ನಮಸ್ಕಾರ. ಇಡೀ ಜಗತ್ತಿನಲ್ಲೇ ಈ ರಾಶಿ ನಕ್ಷತ್ರದವರು ಅತೀ ಬೇಗ ಸರ್ಕಾರಿ ನೌಕರಿ ಸಿಗುತ್ತೆ ಅಂತಂದ್ಬಿಟ್ಟು ಒಂದು ಆಸೆ, ಒಂದು ಕನಸು, ಆವೇಶಕ್ಕೆ ಒಳಗಾಗಿ ದುಡ್ಡು ಕೊಟ್ಟುಬಿಟ್ಟು, ಲಂಚ ಕೊಟ್ಟುಬಿಟ್ಟು ಸರ್ಕಾರಿ ನೌಕರಿ ಪಡೆಯುವ ಒಂದು ಸಾಧ್ಯತೆಗಳು ಹೆಚ್ಚಾಗಿ ಇರುತ್ತೆ. ಯಾವ್ಯಾವಪ್ಪ ಅದು ರಾಶಿಗಳು ಅಂತಂದರೆ, ಮೇಷರಾಶಿ, ವೃಷಭ ರಾಶಿ, ಕರ್ಕಾಟಕ ರಾಶಿ, ಸಿಂಹ ರಾಶಿ, ವೃಶ್ಚಿಕ ರಾಶಿ, ಮಕರ ರಾಶಿ, ಕುಂಭ ರಾಶಿ, ಮೀನ ರಾಶಿಯವರು ಏನೋ ಒಂದು ಆಸೆ, ಸರ್ಕಾರಿ ನೌಕರಿ ಸಿಕ್ಬಿಡುತ್ತೆ, government job ಸಿಕ್ಬಿಡುತ್ತೆ, ಸ್ಟೇಟ್ ಗೌರ್ಮೆಂಟ್ ಆಗ್ಬೋದು, ಸೆಂಟ್ರಲ್ ಗೌರ್ಮೆಂಟ್ ಜಾಬ್ ಆಗ್ಬೋದು, ಯಾವುದೇ ಕ್ಯಾಡ್ರ್ ಹುದ್ದೆ ಆಗಿರ್ಬೋದು, ಸಿಕ್ಬಿಟ್ರೆ ಲೈಫ್ ಸೆಟ್ಲಾಗ್ಬಿಡುತ್ತಲ್ಲ. ಇನ್ನು ಏಡೆಡ್ ಸ್ಕೂಲು, ಏಡೆಡ್ ಕಾಲೇಜುಗಳು, ಇನ್ಸ್ಟಿಟ್ಯೂಷನ್ಸ್ ಇರ್ತವೆ. ಅದಕ್ಕೆ ಯಾರೋ ಕೇಳ್ತಾ ಇದ್ದಾರೆ ದುಡ್ಡು, ಇಷ್ಟು ಲಕ್ಷ ಕೊಟ್ಬಿಟ್ರೆ ಮಾಡಿಕೊಡ್ತೀನಿ ಅಂತ, ಕೊಟ್ಬಿಟ್ರೆ ಆರಾಮಾಗೆ ಲೈಫ್ ಸೆಟ್ಲಾಗ್ಬಿಡುತ್ತಲ್ಲ, ಆರಾಮಾಗಿರ್ಬೋದಲ್ಲ ಅಂತ ಈ ಒಂದು ರಾಶಿ ನಕ್ಷತ್ರದವರು ಖಂಡಿತವಾಗ್ಲೂ ಚಿಂತೆ ಮಾಡ್ತಾನೆ ಇರ್ತಾರೆ. 100ಕ್ಕೆ 10% ಆಫ್ the people's ಅಥವಾ 100ಕ್ಕೆ 20% ಆಫ್ the people's ಈ ರಾಶಿಯವರು, ಮೇಷರಾಶಿ, ವೃಷಭ ರಾಶಿ, ಕರ್ಕಾಟಕ ರಾಶಿ, ಸಿಂಹ ರಾಶಿ, ವೃಶ್ಚಿಕ ರಾಶಿ, ಮಕರ ರಾಶಿ, ಕುಂಭ ರಾಶಿ, ಮೀನ ರಾಶಿಯವರು ಖಂಡಿತವಾಗ್ಲೂ ಒಂದು ರಾಂಗ್ ರೂಟಲ್ಲಿ ಬೇಗ ಹೋಗಿ ಸೆಟ್ಲಾಗ್ಬಿಡೋಣ ಅಂತಂದ್ಬಿಟ್ಟು ಸ್ಕೆಚ್ ಹಾಕ್ತಿರ್ತಾರೆ. ಎಲ್ಲರೂ ಅಂತ ಅಲ್ಲ, 100ಕ್ಕೊಂದು 10% ಆಫ್ the people's ಖಂಡಿತವಾಗ್ಲು, ಖಂಡಿತವಾಗ್ಲು. ಯಾಕೆಂದರೆ ಆಸೆ, ಆರಾಮಾಗಿರ್ಬೋದಲ್ಲ ಲೈಫ್ ಸೆಟ್ಲು ಮಾಡಿಕೊಂಡು ಅಂತ. ಯಾಕೆಂದರೆ ಆಮೇಲೆ ದುಡ್ಡು ಕೊಟ್ಟುಬಿಟ್ಟು ಕೆಲಸನೂ ಸಿಗಲ್ಲ, ಈ ಕಡೆ ದುಡ್ಡು ವಾಪಸ್ ಬಿಡಲ್ಲ. ಎಷ್ಟೋ ಜನಗಳನ್ನ ನಾವು ನೋಡಿದ್ದೀನಿ. ಮತ್ತು ಜ್ಯೋತಿಷ್ಯ ಕೇಳಲಿಕ್ಕೆ ಬಂದಾಗ ಈ ಒಂದು ರಿಲೇಟೆಡ್ಸ್ಗಳೆಲ್ಲ ಹೇಳ್ತಾ ಇರ್ತಾರೆ. ಹಂಗಾಗಿ ನಿಮಗೆ ಸರ್ಕಾರಿ ನೌಕರಿ ಸಿಗಂಗಿದ್ರೆ ಡೈರೆಕ್ಟಾಗಿ ನೀವು ಅಪ್ಲಿಕೇಶನ್ ಹಾಕಿರ್ತೀರ, ಎಕ್ಸಾಮಿನೇಷನ್ಸ್ ಇರುತ್ತೆ, ಎಕ್ಸಾಮಿನೇಷನ್ಸ್ ಬರೀತೀರಾ, ಇಂಟರ್ವ್ಯೂ ಕರೀತಾರೆ. ಖಂಡಿತವಾಗ್ಲೂ ನಿಮಗೆ ಆ ಯೋಗ ಇತ್ತು ಅಂತಂದರೆ ನಿಮಗೆ ಖಂಡಿತವಾಗ್ಲೂ ಸರ್ಕಾರಿ ನೌಕರಿ ಯೋಗ ಸಿಕ್ಕೇ ಸಿಗುತ್ತೆ.
ರಾಂಗ್ ರೂಟಲ್ಲಿ ಹೋದಾಗ ಏನಾಗುತ್ತೆ, ಸಿಗಾಕ್ಕಣ ಚಾನ್ಸಸ್ ಮೇಜರಾಗಿರುತ್ತೆ, ಸಿಗಾಕೊಂಬಿಡ್ತೀರ. ಈ ಕಡೆ ದುಡ್ಡು ಕೊಟ್ಟು ಸಿಗಾಕ್ಕಂತೀರ, ಆ ಕಡೆ ಕೆಲಸನೂ ಇಲ್ಲ, ಈ ಕಡೆ ದುಡ್ಡು ಇಲ್ಲ. ಈ ರೀತಿ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಆ ಭಗವಂತನ ಇಚ್ಛೆ ನಿಮ್ಮ ಮೇಲಿತ್ತು ಅಂತಂದರೆ ಖಂಡಿತವಾಗ್ಲೂ ಸರ್ಕಾರಿ ನೌಕರಿ ಯೋಗ ನಿಮಗೆ ಜೀವನದಲ್ಲಿ ಭಗವಂತ ಕೊಡಬೇಕಂದ್ರೆ ಕೊಟ್ಟೇ ಕೊಡ್ತಾನೆ. ಈ ಆಸೆ ಹಿಂದೆ ಹೋಗ್ತೀರಾ, ನಾಳೆ ದಿನ ಅದು ಅಲ್ಲಿ ಒದ್ದಾಟ ಮಾಡಿಬಿಡ್ತೀರ. ಎಷ್ಟೋ ಜನ ಸೈಟುಗಳು ಮಾರ್ಕೊಂಡು, ಮನೆಗಳು ಮಾರ್ಕೊಂಡು, ಬಂಗಾರಗಳು ಮಾರ್ಕೊಂಡು, ಕೈ ಸಾಲುಗಳೆಲ್ಲ ಮಾಡ್ಕೊಂಡು, ಬಡ್ಡಿಗೆ ಇಂಟ್ರೆಸ್ಟಿಗೆ ತಂದು ದುಡ್ಡುಗಳು ಕೊಟ್ಟು ಈ ಕಡೆ ಸರ್ಕಾರಿ ನೌಕರಿನೂ ಇಲ್ಲ, ಆ ಕಡೆ ದುಡ್ಡು ರಿಟರ್ನ್ಸ್ ಇಲ್ಲ. ಅವ್ರಿಗೆ ಕೇಳೋಕ್ಕೋಗಿ ಕೊಡ್ತೀನಿ ಕೊಡ್ತೀನಿ ಅಂತಂದ್ಬಿಟ್ಟು ಒಂದು ಸ್ವಲ್ಪ ಕೊಟ್ಟು ಮೂಗಿಗೆ ತುಪ್ಪ ಸೂರಿಸ್ಬಿಟ್ಟು ಸುಮ್ಮನಾಗ್ಬಿಡ್ತಾರೆ. ಈ ರೀತಿ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಭಗವಂತನ ಇಚ್ಛೆ ಇದ್ದರೆ ನಿಮಗೆ ಖಂಡಿತವಾಗ್ಲೂ ಸರ್ಕಾರಿ ನೌಕರಿ ಅಪಾಯಿಂಟ್ಮೆಂಟ್ ಆರ್ಡ್ರ್ ಮನೆಗೆ ಬಂದೇ ಬರುತ್ತೆ. ನೋಡಿ, ನಾವು ಜ್ಯೋತಿಷಿಗಳು ಏನು ದೇವರಲ್ಲ, ನಿಮಗೆ ಈ ರಾಶಿ ನಕ್ಷತ್ರದವ್ರಿಗೆ ಹಿಂಗೇ ಸಿಕ್ಬಿಡುತ್ತೆ ಸರ್ಕಾರಿ ಕೆಲಸ ಅಂತ ಹೇಳಲಿಕ್ಕೆ ನಾವೇನು ಜ್ಯೋತಿಷಿಗಳೇನು ದೇವರಲ್ಲ, ಪವಾಡ ಮಾಡೋರಂತೂ ಅಲ್ಲ. ಜಾತಕದಲ್ಲಿ 1ನೇ ಮನೆ, 6ನೇ ಮನೆ, 10ನೇ ಮನೆ, 11ನೇ ಮನೆ ದಶಾಭುಕ್ತಿಗಳಲ್ಲಿ ಬಂದಾಗ ನೌಕರಿ ಸಿಗುತ್ತೆ ಅಂತ ಹೇಳ್ತೀವಿ. ಅದು ಸರ್ಕಾರಿ ನೌಕರಿನೇ ಆಗಿರ್ಬೋದು ಅಥವಾ ಪ್ರೈವೇಟ್ ಖಾಸಗಿ ಜಾಬ್ ಆದರೂ ಆಗಿರ್ಬೋದು. ಅರ್ಥ ಆಯ್ತಾ? ಹಂಗಾಗಿ ಈ ರೀತಿ ಎಲ್ಲ ಮಾಡಿಕೊಂಡು ಸಮಸ್ಯೆಗಳು ಮಾಡ್ಕೊಳಕ್ಕೆ ಹೋಗ್ಬೇಡಿ. ನಮಸ್ಕಾರ.